Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವತ್ತು ಮೋದಿ ಸರ್ಕಾರದ ಕಡೆಯಿಂದ ಯಾರೆಲ್ಲ ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ದೀರಾ, ಸೊ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮೋದಿ ಸರ್ಕಾರದ ಕಡೆಯಿಂದ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಬಂಪರ್ ಕೊಡುಗೆಯಾಗಿ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವೇನಾದರೂ ಒಂದು ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಿದ್ರೆ, ಸೊ HP gas ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಅದರ ಜೊತೆಗೆ ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಒಂದು ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ದರೆ, ಸೊ ನೀವು ಬಳಕೆದಾರರಾಗಿದ್ದರೆ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾಸ್ ತುಂಬಿಸೋಕೆ ಕೇವಲ 450 ರೂಪಾಯಿ ಮಾತ್ರ ನೀವು ಬಳಸ್ಕೊಂಡು ಕೇವಲ 450 ರೂಪಾಯಿಗಳಿಗೆ ನೀವು ರೀಫಿಲನ್ನು ಮಾಡಿಸ್ಬೋದು. ಹೌದು ಫ್ರೆಂಡ್ಸ್, ಏನು ಕೇಂದ್ರ ಸರ್ಕಾರದ ಕಡೆಯಿಂದ ಈ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. HP gas ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಭಾರತ್ ಆಗಿರ್ಬೋದು, ಯಾವುದೇ ಒಂದು ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಿದ್ರೆ ನೀವು, ಸೊ ಇನ್ನು ಮುಂದಿನ ದಿನಗಳಲ್ಲಿ ಕೇವಲ 450 ರೂಪಾಯಿಗಳನ್ನು ಬಳಸ್ಕೊಂಡು ನೀವು ನಿಮ್ಮ ಗ್ಯಾಸ್ ಸಿಲಿಂಡರನ್ನು ರೀಫಿಲ್ ಮಾಡಿಸ್ಕೋಬೋದು. ಸೊ ಈ ಒಂದು ಮಾಹಿತಿಯನ್ನು ಕೇಂದ್ರ ಸರ್ಕಾರ ನೀಡಿರುವಂಥದ್ದು ಅಂತಲೇ ಹೇಳ್ಬೋದು. ಅಂತ ಅಂದರೆ ಏನು ಮೋದಿ ಸರ್ಕಾರ ಏನಿದೆ, ಇನ್ನು ಮುಂದೆ ಕೇವಲ 450 ರೂಪಾಯಿಗಳಿಗೆ ನಿಮಗೆ ರೀಫಿಲ್ ಮಾಡೋಕ್ಕೆ ಒಂದು ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಮಾಹಿತಿಯನ್ನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೀವು ಏನು ಮಾಡಬೇಕು, 450 ರೂಪಾಯಿಗಳಿಗೆ ನೀವು ಗ್ಯಾಸ್ ಸಿಲಿಂಡರ್ನ ಫಿಲ್ ಮಾಡಿಸ್ಕೋಬೇಕು ಅನ್ನೋದಾದರೆ ನಿಮಗೆ ಕೆಲವೊಂದು ಯಾವುದೂ ಕೂಡ ಈಸಿಯಾಗಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಏನೇ ಒಂದು ಪಡೆದುಕೊಳ್ಬೇಕು ಅಂತಂದರೆ ನಾವು ಏನಾದರೂ ಒಂದು ಕೆಲಸ ಮಾಡಲೇಬೇಕು ಅನ್ನೋ ರೀತಿ, ಈ ರೀತಿ 450 ರೂಪಾಯಿಗೆ ಈಸಿಯಾಗಿ ನೀವು ಗ್ಯಾಸ್ ಸಿಲಿಂಡರ್ನ ರೀಫಿಲ್ ಮಾಡಿಸ್ಕೋಬೇಕು ಅನ್ನೋದಾದರೆ ಏನು ಮಾಡಬೇಕು ಅನ್ನೋ ಒಂದು ಮಾಹಿತಿನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಗ್ಯಾಸ್ ಏನಾದರೂ ಖಾಲಿ ಆಗಿದ್ದರೆ ನಿಮ್ಮ ಮನೆಯಲ್ಲಿ ಕೇವಲ 450ಕ್ಕೆ ರೀಫಿಲ್ಲನ್ನು ಮಾಡಿಸ್ಬೋದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಗ್ಯಾಸ್ ಸಿಲಿಂಡರ್ನ ನೀವು ಬಳಸ್ತಾ ಇದ್ದೀರಾ ಅಂಥವ್ರಿಗೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಜೊತೆಗೆ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all on option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನೀವೇನಾದರೂ ಈ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ನೀವೇನಾದರೂ ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ದರೆ ಸೊ ಕೇಂದ್ರ ಸರ್ಕಾರದಿಂದ ಒಂದು ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಯಾರು ತಾನೇ ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಾ ಇಲ್ಲ? ಸೊ ಎಲ್ಲರೂ ಕೂಡ ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸನ್ನು ಬಳಕೆ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಸೊ ನೀವು ಏನಾದರೂ ಈ ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತಿದ್ರೆ ಈ ಒಂದು ಬೆನಿಫಿಟನ್ನು ಯಾವ ರೀತಿ ಪಡ್ಕೊಳ್ಳೋದು ಅನ್ನೋ ಒಂದು ಮಾಹಿತಿಯನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಮೋದಿ ಸರ್ಕಾರ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಗುಡ್ ನ್ಯೂಸನ್ನು ನೀಡಿರೋ ಅಂಥದ್ದು. ಸೊ ನಿಮಗೆ ತಿಳಿದಿರೋ ಹಾಗೆ ಸದ್ಯದಲ್ಲೇ ಏನು ಇವಾಗ ನೆಕ್ಸ್ಟ್ ಏನು ಲೋಕಸಭಾ ಚುನಾವಣೆ ಇದೆ, ಸೊ ಇದರ ಕಾರಣಕ್ಕೋಸ್ಕರ ಈ ಒಂದು ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ಮೋದಿ ಸರ್ಕಾರದ ಕಡೆಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ಒಂದು ಚುನಾವಣೆಯನ್ನು ಗಮನದಲ್ಲಿ ಇಟ್ಕೊಂಡು LPG ಗ್ರಾಹಕರಿಗೆ ಒಂದು ಗ್ಯಾಸ್ ಸಿಲಿಂಡರ್ ಏನಿದೆ, ಸೊ ಆ ಒಂದು ಗ್ಯಾಸ್ ಸಿಲಿಂಡರನ್ನು ಕೇವಲ 450 ರೂಪಾಯಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರದ ಕಡೆಯಿಂದ ಲೋಕಸಭಾ ಚುನಾವಣೆಯನ್ನು ಮುಂದಿಟ್ಕೊಂಡು ಸೊ ನೆಕ್ಸ್ಟ್ ಬರುವಂತಹ ಒಂದು ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ, ನೆಕ್ಸ್ಟು ಲೋಕಸಭಾ ಚುನಾವಣೆ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತು. ಸೊ ಅದೇ ನಿಲುವಲ್ಲಿ ಏನು ಮಾಡಿದೆ ಅಂತಂದರೆ ಕೇಂದ್ರ ಸರ್ಕಾರ ಈ ಒಂದು ಬೆನಿಫಿಟನ್ನು ಎಲ್ಲ ರಾಜ್ಯದ ಜನತೆಗೆ ಆಗಿರ್ಬೋದು, ದೇಶದ ಜನತೆಗೆ ಆಗಿರ್ಬೋದು, ಎಲ್ರಿಗೂ ಕೂಡ ಕೊಟ್ಟಿದೆ ಒಂದು ಬೆನಿಫಿಟನ್ನು ಅಂತಲೇ ಹೇಳ್ಬೋದು. ಸೊ ಕೇವಲ 450ಕ್ಕೆ ಮಾತ್ರ ನೀವು ರೀಫಿಲನ್ನು ಮಾಡಿಸ್ಕೊಳ್ಳೋ ಅಂತಹ ಒಂದು ಬಹಳ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ತುಂಬಾ ಹೆಲ್ಪ್ ಆಗುತ್ತೆ ಎಲ್ರಿಗೂ ಕೂಡ. ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ ಸೊ ಕಂಪಲ್ಸರಿಯಾಗಿ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ರೀಫಿಲ್ ಕೇವಲ 450ಕ್ಕೆ. ನಿಮಗೆ ತಿಳಿದಿರೋ ಹಾಗೆ ಮಾರ್ಕೆಟ್ ಪ್ರೈಸು ಇವಾಗ ಏನಿದೆ ಅಂತ ನಿಮಗೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ 950 ರೂಪಾಯಿಗಳಿಂದ ಹಿಡಿದು 960, 70. ಸೊ ಹಾಗಾಗಿ ನಿಮಗೆ ತಿಳಿದಿರೋ ಹಾಗೆ ಕಾಮನ್ನಾಗಿ 950ರಿಂದ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಕೇಂದ್ರ ಸರ್ಕಾರ ನೀಡಿರುವಂತಹ ಒಂದು ಗುಡ್ ನ್ಯೂಸ್ ಪ್ರಕಾರ ಕೇವಲ 450 ರೂಪಾಯಿ ಅಮೌಂಟ್ ಇದ್ದರೆ ಸಾಕು, ನೀವು ಗ್ಯಾಸ್ ಸಿಲಿಂಡರನ್ನು, ಅದರಲ್ಲೂ ಕೂಡ ಯಾವುದೇ ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, HP ಆಗಿರ್ಬೋದು, ಇಂಧನ ಆಗಿರ್ಬೋದು, ಜೊತೆಗೆ ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಒಂದು ಸಿಲಿಂಡರನ್ನು 450ಕ್ಕೆ ನೀವು ರೀಫಿಲನ್ನು ಮಾಡಿಸ್ಕೋಬೋದು.
ಹೌದು ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ಇನ್ನೇನಿದೆ, ಇವಾಗ 950, 960 ರೂಪಾಯಿ ಹಣ ಏನಿದೆ, ಸೊ ಇನ್ನು ಮುಂದಿನ ದಿನದಲ್ಲಿ ಖಾಲಿ ಆದರೆ ನಿಮ್ಮ ಗ್ಯಾಸ್ ಸಿಲಿಂಡರು 450ಕ್ಕೆ ನೀವು ರೀಫಿಲನ್ನು ಮಾಡಿಸ್ಬೋದು. ಹಾಗಾದರೆ ಈ ಕೆಲಸವನ್ನು ನೀವು ಕೂಡಲೇ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಕಡ್ಡಾಯವಾಗಿ ಮುಂದಿನ ದಿನಗಳಿಂದ, ಅಂದರೆ ಮುಂದಿನ ತಿಂಗಳಿಂದ ನಿಮಗೆ 450ಕ್ಕೆ ನೀವು ಗ್ಯಾಸ್ ಸಿಲಿಂಡರ್ನ ರೀಫಿಲ್ ಮಾಡಿಸ್ಬೋದು. ಹಾಗಾದರೆ ನಾವು ಏನು ಕೆಲಸನ ಮಾಡಬೇಕು? ಈ ಒಂದು 450 ರೂಪಾಯಿಗೆ ನಾವು ಗ್ಯಾಸ್ ಸಿಲಿಂಡರ್ನ ಪಡ್ಕೊಳ್ಳೋದಾದರೆ ನಾವು ಮಾಡಬೇಕಾದಂತಹ ಒಂದು ಕೆಲಸ ಏನು ಅಂತ ನಿಮಗೆ ಅನ್ನಿಸ್ಬೋದು. ಸೊ ಆ ಒಂದು ಕೆಲಸ ಏನಪ್ಪ ಅಂತ ಅಂದರೆ, ಸೊ ಯಾರ ಮನೆಯಲ್ಲಿ ಸಿಲಿಂಡರ್, ಗ್ಯಾಸ್ ಸಿಲಿಂಡರ್ HP, Indian ಅಥವಾ ಭಾರತ್ ಯಾವುದೇ ಒಂದು ಗ್ಯಾಸ್ ಸಿಲಿಂಡರ್ ಇದ್ದರೂ ಕೂಡ ನೀವು ಏನು ಮಾಡಬೇಕು ಅಂತ ಅಂದರೆ ಕಂಪಲ್ಸರಿಯಾಗಿ eKYCಯನ್ನು ಮಾಡಿಸ್ಲೇಬೇಕು. ಸೊ ಈ ಒಂದು eKYCಯನ್ನು ಮಾಡಿಸಿದ್ರೆ ನಿಮಗೆ ಗ್ಯಾಸ್ ಏನಿದೆ, ಸೊ ಗ್ಯಾಸ್ ಸಿಲಿಂಡರ್ ಕೇವಲ 450 ರೂಪಾಯಿಗೆ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಈ ಒಂದು eKYCಯನ್ನು ಎಲ್ಲಿ ಮಾಡಿಸ್ಬೇಕು ಅನ್ನೋ ಒಂದು ಡೌಟು ನಿಮಗೆ ಬಂದೇ ಬರುತ್ತೆ. ಸೊ ಈ ಒಂದು eKYCಯನ್ನು ನೀವು ಎಲ್ಲಿ ಮಾಡಿಸ್ಬೇಕು ಅಂತ ಅಂದರೆ, ನಿಮ್ಮ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿ ಏನಿರುತ್ತೆ, ಸೊ ನಿಮಗೆ ಗೊತ್ತಿರುತ್ತೆ, ನಿಮಗೆ ಪಾಸ್ಬುಕ್ ಕೊಟ್ಟಿರ್ತಾರೆ. ಸೊ ಎಲ್ಲಿಂದ ನಿಮಗೆ ಗ್ಯಾಸ್ ಸಿಲಿಂಡರ್ ಬರ್ತಿದೆ ಅನ್ನೋ ಒಂದು ಇನ್ಫಾರ್ಮೇಷನ್ನು ಕೂಡ ನಿಮಗೆ ಗೊತ್ತಿರುತ್ತೆ. ಸೊ ಅದ್ರ ನಿಲುವಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಗ್ಯಾಸ್ ಏನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಕಂಪ್ನಿ, ಸೊ ಆ ಒಂದು ಕಂಪನಿಗೆ ಹೋಗಿಬಿಟ್ಟು ನೀವು ಹೆಬ್ಬೆಟ್ಟನ್ನು ಕೊಟ್ಟು then next ನೀವು ನಿಮ್ಮ ಗ್ಯಾಸ್ ಸಿಲಿಂಡರ್ ಪ್ರೈಸನ್ನು ಡಿಕ್ರೀಸ್ ಮಾಡಿಸ್ಕೋಬೋದು. eKYCಯನ್ನು ಕಂಪಲ್ಸರಿಯಾಗಿ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿಗೆ ಹೋಗಿಬಿಟ್ಟು ನೀವು ಹೆಬ್ಬೆಟ್ಟನ್ನು ಕೊಟ್ಟು ನಿಮ್ಮ eKYCಯನ್ನು ಪರಿಪೂರ್ಣವಾಗಿ ಸಕ್ಸಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಇನ್ನು ಮುಂದಕ್ಕೆ ಗ್ಯಾಸ್ ಸಿಲಿಂಡರು ಕೇವಲ 450 ರೂಪಾಯಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮಾಡೋದ್ರಿಂದ ನಿಮಗೆ 450ಕ್ಕೆ ರೀಫಿಲ್ ಮಾಡಿಸ್ಕೋಬೋದು. ಸೊ ಅಲ್ಲಿ ಹೋಗಬೇಕು, ನೀವು ಹೆಬ್ಬೆಟ್ಟು ಕೊಟ್ಟು ನಿಮ್ಮ ಏನು eKYCಯನ್ನು ಸಕ್ಸಸ್ ಮಾಡಿಕೊಂಡ್ರೆ ಸಾಕು. ಸೊ ಅದನ್ನು ಮಾಡೋದಕ್ಕೆ ಆಗೋದಿಲ್ವಾ ಹೇಳಿ ಫ್ರೆಂಡ್ಸ್? ಆರಾಮಾಗಿ ಹೋಗ್ಬಿಟ್ಟು ಮಾಡ್ಬೋದು. ಸೊ ಹಾಗಾದರೆ ಕಾಲಾವಧಿ ಎಷ್ಟು ದಿನಗಳ ಕಾಲಾವಧಿ ಕೊಟ್ಟಿದ್ದಾರೆ ಅಂತ ಅಂದರೆ, ಇನ್ನೂ ಆಲ್ಮೋಸ್ಟ್ ನಾನು ಇದ್ರ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ ನಿಮಗೆ, ಇನ್ನೂ ಕೂಡ 2ರಿಂದ 3 ತಿಂಗಳ ಕಾಲ ಅವಕಾಶ ಇದೆ ಅಂತ. ಸೊ ಇಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೂ 2 ತಿಂಗಳುಗಳ ಕಾಲ ಅವಕಾಶ ಇದೆ ಅಂತ ತಿಳಿಸ್ಕೊಡ್ತಿದ್ದಾರೆ. ಬಟ್ 2 ತಿಂಗಳವರೆಗೂ ಏನು ಅವಕಾಶ ಬೇಡ ಅಂತ ಅನಿಸುತ್ತೆ. ನೀವು ಆದಷ್ಟು ಟೈಮ್ ಇದ್ದಾಗ ಹೋಗ್ಬಿಟ್ಟು ಮಾಡಿಸ್ಕೊಳ್ಳಿ. ಯಾಕೆ ಅಂತ ಅಂದರೆ ಶಾರ್ಟಾಗಿ ಏನು ಟೈಮಿಂಗ್ಸನ್ನು ಕೊಟ್ಟಿಲ್ಲ ಅವರು. ಸೊ ಇನ್ನೂ ಕೂಡ ಸ್ವಲ್ಪ ದಿನ ಇದೆ ಅಂತಲೇ ಹೇಳ್ಬೋದು. ಸೊ ನಾವು ನ್ಯೂಸಲ್ಲಿ ನೋಡಿದ ಪ್ರಕಾರ ಏನು ಹೇಳಿದ್ರು ಅಂತ ಅನ್ನೋದಾದರೆ, ಮನೆ ಮನೆಗೆ ಹೋಗ್ಬಿಟ್ಟು ನಾವು ಈ ಒಂದು eKYCನ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಪ್ರೊಸೀಜರ್ನ ಮಾಡ್ತಾ ಇದ್ದೀವಿ ಅಂತ ಕೂಡ ತಿಳಿಸಿದರು. ಸೊ ಅದು ಇನ್ನೂ ಎಷ್ಟು ದಿನಗಳ ಕಾಲ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನೀವೇ ಹೋಗ್ಬಿಟ್ಟು ಮಾಡಿಸ್ಕೊಂಡ್ರೆ ಇನ್ನೂ ಬೆಟರ್. ಇನ್ನೂ ಕೂಡ ಟೈಮ್ ಇದೆ, ಯಾವುದೇ ಕಾರಣಕ್ಕೂ ಕೂಡ ಅರ್ಜೆನ್ಸಿಯಲ್ಲಿ ಮಾಡಿಸ್ಕೊಳ್ಳೇಬೇಕು ಅನ್ನುವಂಥ ಒಂದು ಅವಶ್ಯಕತೆ ಏನಿಲ್ಲ. ಬಟ್ ನೀವು eKYCಯನ್ನು ಮಾಡಿಸಿದ್ರೆ ನಿಮಗೆ ಪ್ರೈಸ್ ಡಿಕ್ರೀಸ್ ಆಗುತ್ತೆ, ಅದಂತೂ ನಿಜ. ಜೊತೆಗೆ ನಿಮಗೆ ಏನು ಇವಾಗ ಸಬ್ಸಿಡಿ ಅಂತ ಕೊಡ್ತಿದ್ರು, ಸೊ ಅದು ಕೂಡ ಸಬ್ಸಿಡಿ ಬೆನಿಫಿಟ್ಟು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ನೀವು ಹೆಬ್ಬೆಟ್ಟನ್ನು ಕೊಟ್ಬಿಟ್ಟು ನಿಮ್ಮ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಏನಿರುತ್ತೆ ಕಂಪ್ನಿ ಅಲ್ಲಿ ಹೋಗಿ ಹೆಬ್ಬೆಟ್ಟನ್ನು ಕೊಟ್ಟು eKYCಯನ್ನು ಆದಷ್ಟು ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದರೆ ಈ ಒಂದು eKYCಯನ್ನು ಮಾಡಿಸ್ಬೇಕು ಅಂತ ಅಂದರೆ ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿ ಅಂತ ಏನೋ ಹೇಳಿದ್ರಿ, ಬಟ್ ಏನೆಲ್ಲ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಡೌಟು ಕೆಲವೊಬ್ಬರಿಗೆ ಬಂದೇ ಬರುತ್ತೆ. ಕೆಲವೊಬ್ಬರು ಏನಂತಾರೆ, ವಿಡಿಯೋ ಫುಲ್ ಲೆಂತ್ ಆಯಿತು, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿ ಅಂತ ಅಂತಾರೆ. ಬಟ್ ನಿಮಗೆ ಬರದೇ ಇರುವಂತಹ ಡೌಟು ಇನ್ನೊಬ್ಬರಿಗೆ ಬರ್ಬೋದು, ಅದರಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಕಂಪ್ಲೀಟಾಗಿ ತಿಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು ಆಗಿರೋದ್ರಿಂದ, ಹಾಗಾದರೆ eKYC ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು ಅಂತ ಅಂದರೆ, ನಿಮಗೆ ಏನು ಗ್ಯಾಸ್ ಸಿಲಿಂಡರ್ ಪಾಸ್ಬುಕ್ ಅಂತ ಕೊಟ್ಟಿರ್ತಾರೆ ಅಲ್ವಾ, ಸೊ ಆ ಒಂದು ಪಾಸ್ಬುಕ್ ಜೊತೆಗೆ ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ನೀವು ಗ್ಯಾಸ್ ಡಿಸ್ಟ್ರಿಬ್ಯೂಟರ್ ಕಂಪ್ನಿಗೆ ಹೋದರೆ ಸಾಕು, ನಿಮ್ಮ eKYCಯನ್ನು ನೀವು ಯಾವುದೇ ರೀತಿ ರಿಸ್ಕ್ ಇಲ್ದಲೇ ಮಾಡಿಸ್ಕೊಂಡು ಬರ್ಬೋದು. ಸೊ ಅದರಿಂದ ನಿಮಗೆ 450 ರೂಪಾಯಿಗೆ ನಿಮ್ಮ ಗ್ಯಾಸ್ ಸಿಲಿಂಡರನ್ನು ರಿಫಿಲ್ ಮಾಡಿಸ್ಕೋಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಕೇವಲ ಪಾಸ್ಬುಕ್ ಒಂದು ಜೊತೆಗೆ ನೀವು ಆಧಾರ್ ಕಾರ್ಡ್ ಒಂದು ಇದ್ದರೆ ಸಾಕು, ನಿಮಗೆ eKYC ಆರಾಮಾಗಿ ಆಗುತ್ತೆ. ಜೊತೆಗೆ ನಾನು ಹೇಳಿರೋ ರೀತಿ ಇನ್ನೂ ಕೂಡ ತಿಂಗಳುಗಳ ಕಾಲ ಅವಕಾಶ ಇದೆ. ಯಾವುದೇ ಕಾರಣಕ್ಕೂ ಕೂಡ ಅರ್ಜೆನ್ಸಿಯಲ್ಲಿ ಏನು ಕೆಲಸ ಮಾಡೋದಕ್ಕೆ ಹೋಗಬೇಡಿ. ನೀವು ಆದಷ್ಟು ಫ್ರೀ ಮಾಡಿಕೊಂಡು, ಬಟ್ eKYC ಮಾಡಿಸೋದು ಮಾತ್ರ ಕಂಪಲ್ಸರಿ ಆಗಿರೋ ಕಾರಣ ನೀವು ಯಾವತ್ತಿದ್ರೂ ಕೂಡ ಮಾಡಿಸ್ಲೇಬೇಕು. ಸೊ ಟೈಮ್ ಮಾಡಿಕೊಂಡು ಆದಷ್ಟು ಟ್ರೈ ಮಾಡಿ eKYCಯನ್ನು ಮಾಡಿಸ್ಕೊಂಡು ನಿಮ್ಮ ಸಬ್ಸಿಡಿಯನ್ನು ಕೂಡ ತೆಗೆದುಕೊಳ್ಳಿ, ಹಾಗೆಯೇ ನಿಮ್ಮ ಗ್ಯಾಸ್ ಸಿಲಿಂಡರ್ ಪ್ರೈಸ್ ಕೂಡ ಡಿಕ್ರೀಸ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂತ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಲೈಕ್ ಮಾಡೋದು ಮರಿಬೇಡಿ, ಜೊತೆಗೆ ಶೇರ್ ಕೂಡ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you friends, bye bye.